ಎಂತ?
ಪದಾರ್ಥ ಉಪ್ಪು ಜಾಸ್ತಿ ಆರು ಲಾಯ್ಕ್ ಐತಂದು ಹೇಳ್ದೆ.
ಯುವಾನ್ಗೀಗ ಮೇಕಪ್ ಮಾಡಬೇಕು. ಹುಡುಗ ನೋಡುವ ಇವತ್ತೊಂದು. ಯಾರು ಪ್ರಪೋಸ್ ಮಾಡಿದ್ದು?
ನೀವು ನೋಡ್ಬೋದು Shiva Parvati ಯರು.
ಅಲ್ಲ, ನೀನ್ ನನ್ನ dance ನೋಡೋಕೆ ಗೋವಾದಿಂದ ಬಂದಿದ್ದಿಲ್ಲ.
ಸಂತೋಷ್ ನೋಡ್ಬೋದು ಸ್ಟೇಜ್ ಅಲ್ಲಿ ಇದ್ದಾರೆ.
ತಂಡದ ಮಹಿಳಾ ಮಂಡಲದ ಸದಸ್ಯರು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದೆ. Hello friends, welcome back to my YouTube channel. Friends, ಇವತ್ತು ಊರಿಗೆ ಹೋಗಬೇಕು, ಯಾಕಂದರೆ ನಮ್ಮ ಊರಲ್ಲಿ ನಮ್ಮ ಜಾತಿದು ವಾರ್ಷಿಕೋತ್ಸವ ಇದೆ. ನೀವು ಮೊನ್ನೆ ನೋಡಿರ್ತೀರಾ ಫ್ಯಾಮಿಲಿ ಗೆಟ್ ಟುಗೆದರ್, ಇವತ್ತು ನಮ್ಮ ಜಾತಿದು ಗೆಟ್ ಟುಗೆದರ್. ಅಲ್ಲಿ ಏನು ಸ್ಪೆಷಲ್ ಇದೆ ನಮ್ಮದು ಅಂದರೆ ಯುವಾಂದು dance ಇದೆ, ಹಾಗೆ ಸಂತೋಷಿಗೆ ಗೆಸ್ಟ್ ಆಗಿ ಕರೆದಿದ್ದಾರೆ. ಫಂಕ್ಷನ್ ಹೇಗಿರುತ್ತೆ ಏನು ಅಂತ ನೋಡ್ಕೊಂಬರೋಣ. ಇವಾಗ ಬೇಗ ಬೇಗ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಸೊ ಮತ್ತೆ ಸಂಜೆ ಸಂತೋಷ್ ಬರುವಷ್ಟರಲ್ಲಿ ನಾವು ಹೊರಡಬೇಕು. ಫ್ರೆಂಡ್ಸ್, ಇವಾಗಷ್ಟೇ ಇದ್ದೀನಿ, ಯಾಕಂದರೆ ರಜಾ ಅಲ್ವಾ, ತುಂಬ ಲೇಜಿ ಆಗಿಬಿಟ್ಟಿದ್ದೀನಿ. ಇಲ್ಲಾಂದರೆ ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಎಲ್ಲ 45 ಮಿನಿಟ್ಸ್ ವಾಕಿಂಗ್ ಎಲ್ಲ ಹೋಗ್ತಾ ಇದ್ದೆ. ಇವಾಗ ಫುಲ್ ಲೇಜಿ. ಯುವನ್ ಬೇರೆ ಇಲ್ಲ, ಅಜ್ಜಿ ಮನೆಗೆ ಹೋಗಿದ್ದಾನೆ. ಈಗ 8:30 ಅಷ್ಟೇ. ಸಂತೋಷಿಗೆ ಬೇಗ ತಿಂಡಿ ಎಲ್ಲ ಮಾಡಿ, ಅಂದರೆ ದೋಸೆ ಹಿಟ್ಟಿತ್ತು, ಉದ್ದಿನ ದೋಸೆ ಹಿಟ್ಟಿದ್ರೆ ಬೇಗ ಬೇಗ ಆಗುತ್ತಲ್ಲ, ಬೇಗ ಬೇಗ ಮಾಡಿ ಚಟ್ನಿ ಮಾಡಿ ಅವ್ರು ಕಳಿಸಿದೆ. ನಿಮಗೆ ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬೋದು ಇವಾಗಷ್ಟೇ ಎದ್ದಿದ್ದ ಥರ ಇದೆ, ವಾಯ್ಸ್ ನೋಡಿದ್ರು ಗೊತ್ತಾಗ್ಬೋದು. ಅವನೇನೋ dance ಪ್ರಾಕ್ಟೀಸ್ ಮಾಡಿದಾನಂತೆ. ಲಾಸ್ಟ್ ಟೈಮ್ ಮಾಡಿದ್ದ, ಸ್ವಲ್ಪ ಮಾಡಿದ್ದ, ಅದನ್ನ ಇವತ್ತು ಲೆಂತಿ ಮಾಡಿಕೊಂಡು ಅವನೇ ಕಲ್ಕೊಂಡು ಏನು ಕಲ್ತಿದ್ದಾನೆ ನನಗೆ ಗೊತ್ತಿಲ್ಲ, ಸ್ಟೇಜಲ್ಲಿ ಏನು ಮಾಡ್ತಾನಂತ. ಅವನು ಪ್ರಾಕ್ಟೀಸ್ ಮಾಡಿದಾನಂತ ಹೇಳ್ತಿದ್ದಾನೆ. ಇವತ್ತು ಸಂಜೆ ಹೋಗಬೇಕು, ನಾಳೆನೇ ಇರೋದು ಫಂಕ್ಷನು. ಹೇಗಿರುತ್ತೆ ಫಂಕ್ಷನು ಏನು ಅಂತ ಯಾರೆಲ್ಲ ಸಿಗ್ತಾರೆ ಎಲ್ಲ ನೋಡೋಣ.
ಅದಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ? ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ.
ಮೊನ್ನೆ ಶರ್ಟ್ ತೊಗೊಂಡಿದ್ರು, ಅದು ಬ್ಲ್ಯಾಕ್ ಬೆರೀಸ್ ಅಂತ ಕಂಪನಿದು. ಸೊ ಅಲ್ಲಿ ಶರ್ಟ್ ತೊಗೊಂಡಾಗ ಎಷ್ಟೋ ಪರ್ಚೇಸ್ ಮಾಡಿದರೆ ಒಂದು ಬ್ಯಾಗ್ ಫ್ರೀ ಅಂತೆ. ಬ್ಯಾಗ್ ಫ್ರೀ ಅಲ್ಲ, ಬ್ಯಾಗ್ ಕಡಿಮೆ ರೇಟಿಗೆ ಸಿಗುತ್ತೆ ಅಂತೆ. ಸೊ ಹಾಗೆ ಈ ಬ್ಯಾಗ್ ಸಿಕ್ತು, ತುಂಬ ಚೆನ್ನಾಗಿದೆ. ಒಳಗಡೆಯಿಂದ ನೋಡಿ ಎಕ್ಸ್ಟ್ರಾ ಇದು ಕೊಟ್ಟಿದ್ದಾರೆ, ಈ ಕಡೆಯಿಂದ ಓಪನ್ ಮಾಡಿದರೆ ಈ ಥರ ಚೆನ್ನಾಗಿದೆ. ಊರಿಗೆ ಹೋಗೋದು ಹಬ್ಬ, ಊರಿಗೆ ಹೋಗಿ ಯಾರು ಹೋಗ್ತಾರಂತ ಆಗುತ್ತೆ. ಜರ್ನಿ ನೋಡಿದರೆ ನನಗಂತೂ ಸಾಕಾಗುತ್ತೆ. ಹೊರಟ್ವಿ ನಾವು. ನೀವು ನೋಡ್ಬೋದು ಇರುವ ಥರ ಕಾರ್ಗಳು ಮೂವ್ ಆಗ್ತಾ ಇದೆ. ನಾವು ಇವತ್ತು ರೀಚ್ ಆಗುವಾಗ ತುಂಬ ಲೇಟ್ ಆಗ್ಬೋದು. ನಾವು ರೀಚ್ ಆಗುವಾಗ ರಾತ್ರಿ 2:30 ಆಯಿತು. ಮಾರ್ನಿಂಗ್ ಎದ್ಮೇಲೆ ಸಂತೋಷ್ ಒಂದು ರೌಂಡ್ ತೋಟಕ್ಕೆಲ್ಲ ಹೋಗಿ ಬಂದರು.
ನಾವು ಫಂಕ್ಷನಿಗೆ ಹೊರಟ್ವಿ.
ನಾವು ಹೋಗ್ಬೇಕಾದ್ರೆ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು, ಪೂಜೆ ಎಲ್ಲ ಮುಗ್ದಿತ್ತು. ಇವನ್ ಅಜ್ಜಿ ಜೊತೆ ಮೊದಲೇ ಬಂದಿದ್ದ ಇಲ್ಲಿಗೆ. ಅಜ್ಜಿಗೆ ನೋಡಿ ರಗ್ಲೆ ಕೊಡೋದು. ಹೋದ ತಕ್ಷಣ ನಮಗೆ ಕಾಫಿ ಟಿಫನ್ ಇತ್ತು. ಫಂಕ್ಷನ್ ಸ್ಟಾರ್ಟ್ ಆಯಿತು. ಫ್ರೆಂಡ್ಸ್, ಸಂತೋಷ್ ನೋಡ್ಬೋದು ಸ್ಟೇಜಲ್ಲಿ ಇದ್ದಾರೆ. ಸಂತೋಷ್ ಹತ್ರ ನನ್ನ ಚಿಕ್ಕಪ್ಪ ಇದ್ದಾರೆ, ಹರೀಶ್ ಜೋಗಿ ಅಂತ. ಅವರು ಜೋಗಿ ಸಮಾಜದ ಅಧ್ಯಕ್ಷರು. ದೀಪದ ಹಿಂದೆ ಇದ್ದಾರೆ. ಹಾಗೆ ನನ್ನ ಕಸಿನ್ ಭಾರ್ಗವ್, ಹಾಗೆ ಇನ್ನೂ ತುಂಬಾ ಜನ ಇದ್ದಾರೆ.
ದೂರದ ಗೋವಾದಿಂದ ಸೀನಿಯರ್ ಬ್ಯಾಂಕ್ ಮ್ಯಾನೇಜರ್ ಆಗಿರುವಂತಹ ಸಂತೋಷ್ ಜೋಗಿ ಬೈದಬೆಟ್ಟು ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಯುವ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಭವಾನಿ ಗ್ರೂಪ್ನ ಯುವ ಉದ್ಯಮಿಯಾದ ಬೆಂಗಳೂರಿನಿಂದ ಈ ಕಾರ್ಯಕ್ರಮಕ್ಕೆ ಕಾರಣದ ಭಾರ್ಗವ ಜೋಗಿ ತಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಶ್ರೀದೇವಿ ಕಂಗನ್ ಸ್ಟೋರ್ನ ಮಾಲಕರಾದ ಗಣೇಶ್ ಜೋಗಿ ಕುಂದಾಪುರ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಗೌರವಾಧ್ಯಕ್ಷರು ಡಾಕ್ಟರ್ ಪಿ ಸುರೇಶ್ ಕುಮಾರ್ ಜೋಗಿ ಅವರು ಇಂದಿನ ಉಪಹಾರ ಮತ್ತು ಊಟದ ಸಂಪೂರ್ಣ ವೆಚ್ಚವನ್ನು ನೀಡಿ ನಮ್ಮ ಜೊತೆ ಇದ್ದು ನಮ್ಮ ಸನ್ಮಾನ.
ಇದ್ದೇನೆ.
ಹರಿಶ್ಚಂದ್ರ ಜೋಗಿ ಗುಂಡಿಬೈಲು ಅವರು ಬಂದು ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾನು ಹೇಳಿದ್ನಲ್ಲ ಮೊನ್ನೆ ಗೆಟ್ ಟುಗೆದರಲ್ಲಿ ಸಂತೋಷ್ ಕಸಿನ್ ಅಸ್ಟ್ರಾಲಜಿಯಲ್ಲಿ PhD ಮಾಡಿದಾರಂತ, ಅವರಿಗೆ ಸನ್ಮಾನ ಮಾಡಿದ್ರು.
ಪದಾರ್ಥ ಲಾಯ್ಕ್ ಐತ್ ಮರತಿ, ಉಪ್ಪು ಸ್ವಲ್ಪ ಜಾಸ್ತಿ ಐತಿ.
ಎಂತ?
ಪದಾರ್ಥ ಉಪ್ಪು ಜಾಸ್ತಿ ಅವರು ಲಾಯ್ಕ್ ಐತ್ ಅಂತ ಹೇಳಿದೆ.
ಹ್ಞೂ, ಹಾಂಗೆ ಹೇಳಕ್ ಮತ್ತೆ ಈಗ ಗೆಂಡಿ ಮಾರಿ ಹಾಕದಲ್ದೆ ಮತ್ತೆ ಮಾತು ಬೇರೆ.
ದೀಕ್ಷಾ ಬ್ರಹ್ಮ ಅವರ ಹಾಗೆ ಪ್ರಸಾದ್ ಜೋಗಿ ಅವರ ಕಾಂಬಿನೇಷನ್ ನಿಮ್ಗೆಲ್ಲರಿಗೂ ಗೊತ್ತು. ಇವರು ಗಿಚ್ಚಿಗಿಲಿ ಕೂಡ ಇದ್ರು. ಪ್ರಸಾದ್ ಜೋಗಿ ಅವರು ನಮ್ಮ ಜಾತಿಯವರಾಗಿರೋದ್ರಿಂದ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.
ಪ್ರತಿನಿಧಿಸಿದ್ದೀರಿ. ಇದು ನಮ್ಮ ಜೋಗಿ ಸಮಾಜಕ್ಕೆ ಹೆಮ್ಮೆಯ ವಿಷಯವಾಗಿದೆ.
ಇನ್ನು ಹಲವು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆಲ್ಲ ಸನ್ಮಾನ ಮಾಡಿದ್ರು. ದೇವರಾಜ್ ಜೋಗಿ ಅವರಿಗೆ ಸನ್ಮಾನ ಮಾಡಿದ್ರು. 20 ಸೆನ್ಸ್ ಜಾಗನ ಮಣಿಪಾಲದಲ್ಲಿ ನಮ್ಮ ಜೋಗಿ ಸಮಾಜಕ್ಕಂತ ಕೊಟ್ಟಿದ್ದಾರೆ. ಇದಂತೂ ಚಿಕ್ಕ ವಿಷಯ ಅಂತೂ ಅಲ್ವೇ ಅಲ್ಲ, ತುಂಬ ಹೃದಯದಿಂದ ಕೊಟ್ಟಿದ್ದಾರೆ. ಎಲ್ಲರೂ ಎದ್ದು ನಿಂತು ಅವರಿಗೆ ಧನ್ಯವಾದವನ್ನು ಸಲ್ಲಿಸಿದ್ರು. ನಮ್ಮ ಜಾತಿಯಲ್ಲಿ ಇದ್ದಂತಹ ಹಿರಿಯ ಸದಸ್ಯರಿಗೆ ಸನ್ಮಾನ ಮಾಡಿದ್ರು. ನಾವು ಪೂಜೆ ಮಾಡುವ ಅರ್ಚಕರು, ಸೊ ಹಾಗೆ ನಮಗೆ ಹಲವಾರು ದೇವಸ್ಥಾನಗಳಿವೆ ಉಡುಪಿ, ಕುಂದಾಪುರದಲ್ಲೆಲ್ಲ. ಸೊ ಅಲ್ಲಿ ಪೂಜೆ ಮಾಡುವ ಅರ್ಚಕರಿಗೆ ಸನ್ಮಾನ ಮಾಡಿದ್ರು. ನನ್ನ ದೊಡ್ಡಪ್ಪ ಕೂಡ ಇದ್ದಾರೆ, ನಮ್ಮ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಕಂಡ್ಲೂರಿಂದ. ಇಲ್ಲಿ ನೋಡ್ಬೋದು ಸಂತೋಷ್ ಸನ್ಮಾನ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸಂತೋಷ್ ತುಂಬಾ ಚೆನ್ನಾಗಿ ಭಾಷಣ ಮಾಡ್ತಾರೆ, ಇಲ್ಲೂ ಭಾಷಣ ಮಾಡ್ತಾರೆ, ತುಂಬಾ ಮಾಡ್ತಾರೆ ಅಂತ ಅನ್ಕೊಂಡೆ, ಸ್ವಲ್ಪನೇ ಮಾಡಿದ್ರು.
ಮಾತಾಡ್ಲಿಕ್ಕೆ ಇದು ಸಂದರ್ಭ ಅಲ್ಲ, ಆದರೂ ಎರಡು ಮಾತಾಡಿ ಅಂತೇಳಿ ಹೇಳಿದ್ದಾರೆ. ಯಾಕಂದ್ರೆ ನಾನು ಜಾಸ್ತಿ ಮಾತಾಡ್ತೇನೆ ಅಂತ ಅವ್ರಿಗೆ ಮೋಸ್ಟ್ಲಿ ಗೊತ್ತಿದೆಯಾ. ಇದೆರಡು ವೈಯಕ್ತಿಕವಾಗಿ ಮಾಡಬೇಕು. ಸಮಾನತೆ ಅಂತೇಳಿ ಹೇಳಿ ಬಂದಾಗ
ನಾನು ಸ್ವಲ್ಪನೇ ವಿಡಿಯೋ ಮಾಡಿದೆ, ತುಂಬಾ ಮಾಡ್ತಾರಂತ ಆಮೇಲೆ ಮಾಡೋಣ ಇನ್ನು ಇರುತ್ತಲ್ಲ ಅಂತ ಅನ್ಕೊಂಡು ಸ್ವಲ್ಪನೇ ಮಾಡಿದ್ದೆ. ನಾನು ತುಂಬಾ ಕಡೆ ಅವರ ಭಾಷಣ ಕೇಳಿದ್ದೆ, ಆಡಿಯನ್ಸ್ ಎಲ್ಲ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು ಇವರ ಭಾಷಣಕ್ಕೆ. ಆದ್ರೆ ನನಗೆ ಇಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಯ್ತು, ಸ್ವಲ್ಪನೇ ಮಾತಾಡಿದ್ರಲ್ಲ ಅಂತ. ಏನಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು, ಅಲ್ಲಿ ಸ್ವಲ್ಪ ಟೈಮ್ ಇದ್ದಿದ್ರಿಂದ ಬೇಗ ಮುಗಿಸಿದ್ರು. ನನ್ನ ಕಸಿನ್ ಭಾರ್ಗವ್ ಮಾತಾಡ್ತಿದ್ದಾರೆ. ಇವ್ರದ್ದು ಬೆಂಗಳೂರಲ್ಲಿ ದೊಡ್ಡ ಫ್ಯಾನ್ಸಿ ಶೋರೂಮ್ ಇದೆ. ಬೆಂಗಳೂರಲ್ಲಿದ್ದವರಿಗೆ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ ಭವಾನಿ ಕಂಗನ್ ಸ್ಟೋರ್ ಅಂತ, ಗೊತ್ತಿಲ್ಲದವರು ಯಾರು ಇಲ್ಲ. ಅಷ್ಟು ದೊಡ್ಡ ಫೇಮಸ್ ಸ್ಟೋರ್ ಅದು. ಫಿಲ್ಮ್ ಆಕ್ಟರ್ಸ್ ಎಲ್ಲ ಬರ್ತಾರೆ. ನನ್ನ ವ್ಲಾಗ್ ನೋಡ್ತಿರೋರು ತುಂಬಾ ಜನ ಬೆಂಗಳೂರಿನವರಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು.
ವೇದಿಕೆಯ ಮುಂಭಾಗದಲ್ಲಿರುವ
ನಮ್ಮ ಎಲ್ಲ ಸಮಾಜ ಬಾಂಧವರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ಇವತ್ತೇನು ಉಡುಪಿ ಕಾರ್ಕಳ ಸಂಘದವರು ಇಂಥ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮತ್ತೆ ನಮ್ಮಂತ ಯುವಕರಿಗೆ ಹಾಗೂ ಇನ್ನು ಮುಂಬರುವ ಯುವಕರಿಗೆ ಈ ತರ ಪ್ರೋತ್ಸಾಹ ನೀಡ್ತೀವಿ.
ಫಂಕ್ಷನ್ ಅಂದಮೇಲೆ ಇನ್ನು ಊಟ ಇರೋದೇ ಇರುತ್ತಾ, ಆ ಊಟ ಇತ್ತು, ಊಟನೂ ಚೆನ್ನಾಗಾಯ್ತು. ನಮ್ಮಮ್ಮ ಎಲ್ಲರೂ ಒಂದೇ ಥರ ಸೀರೆ ಉಟ್ಕೊಂಡಿದ್ರು. ಮಹಿಳಾ ಸಂಘದ ಸಾರಿ ಅಂತ ಅದು.
ಹಾ,
ನಮ್ದು ತೆಗಿ ನೋಡ, ನನ್ನ ತಮ್ಮಂದು.
ಕೇಳುದಿಲ್ಲ ಸುಮ್ಮನೆ.
ಊಟ ಮಾಡೋಕ್ಕೂ ಬಿಡ್ತಾ ಇಲ್ಲ, ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದಾನೆ. ನನಗೆ ರೆಡಿ ಮಾಡು ರೆಡಿ ಮಾಡು, dance ಇಗೆ ರೆಡಿ ಮಾಡು ಅಂತ. ಈ ಒಂದು ಮೇಕಪ್ ಇದ್ದಿದ್ರಿಂದ ಜಾಸ್ತಿ ಎಲ್ಲರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಜನ ನನಗೆ ನಾನು ನೋಡಿದ್ದೆಲ್ಲ ಮಾತ್ರ ನಾನು ಮಾಡಿದ್ದು. ನನ್ನ ಮಗನ ವಿಶೇಷ ಅಂದ್ರೆ ಅವನಿಗೆ dance ಗೆ ವೇಷ ಹಾಕಿದ್ರೆ ಮಾತ್ರ ಅದು dance ಅಂತ. ಮಕ್ಕಳಿಂದ ದೊಡ್ಡವರೆಲ್ಲರೂ dance ಮಾಡ್ತಾ ಇದ್ದಾರೆ, ಹಾಗೆ ಎಲ್ಲರೂ ರೆಡಿ ಆಗ್ತಿದ್ದಾರೆ, ಎಲ್ಲರೂ ಪ್ರಾಕ್ಟೀಸ್ ಮೇಲೆ ಮಾಡ್ತಿದ್ದಾರೆ.
ಮಕ್ಕಳಿಗೆಲ್ಲ ಎಷ್ಟು ಖುಷಿ ಅಂದರೆ ತುಂಬ ಖುಷಿ dance ಮಾಡ್ತಾ ಇರೋದು. ಆದರೆ ಈಗಿನ ಮಕ್ಕಳಿಗೆ ಸ್ಟೇಜ್ ಫೀವರೇ ಇಲ್ಲ. ನಮಗೆಲ್ಲ ಮೊದಲು ಎಷ್ಟು ಭಯ ಆಗ್ತಾ ಇತ್ತು. ಈಗ ಒಂದು ಮಕ್ಕಳಿಗೆ ಅದೆಲ್ಲ ಇಲ್ಲವೇ ಇಲ್ಲ. dance ಕೂಡ ಇವಾಗ ಬೈ ಬರ್ತೆ ಬಂದಿರುತ್ತೆ.
ಬನ್ನಿ, ಇಲ್ಲೊಂದು dance ಗ್ರೂಪ್ ಇದೆ, ಮಾತಾಡಿ ಬರೋಣ.
ಇಲ್ಲಿ ನೋಡಿ, ಒಳ್ಳೆ
ಹೌದಾ?
ಭವ್ಯಕಾಂತ್ ಇವತ್ತೇನೋ ತುಂಬಾ ಚಂದ ಕಾಣ್ತಿದೆ, ಯಾಕಂತ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಅಲ್ಲ, ಬೆಳಿಗ್ಗೆನೂ ಚಂದ ಕಾಣಿಸ್ತದೆ.
ಮೇಕಪ್ ಮಾಡ್ತಿದ್ದೆ. ಅಲ್ಲ, ನೀನ್ ನನ್ dance ನೋಡಕ್ಕೆ ಗೋವಾದಿಂದ ಬಂದಿದ್ದಿಲ್ಲ.
ಅದೇ ಅದೇ. ಯಾವ dance? ಯಾವ dance
ಸರ್ಪ್ರೈಸ್ ನೋಡ್ದು.
ನಿಮ್ದಿಲ್ವಾ? ಎಲ್ಲರೂ ಚಂದಾಗಿದೆ.
ಕಾಲಭೈರವ ತಂಡದ ಮಹಿಳಾ ಮಂಡಲದ ಸದಸ್ಯರು.
ಯಾವ ಸಾಂಗು? ಕಾಸ್ಟ್ಯೂಮ್ ಎಲ್ಲ ಚಂದ ಆಯ್ತು. ನಂಗೆ ಹೊಟ್ಟೆ ಕಿಚ್ಚಾಗ್ತಾ ಉಂಟು.
ನಡೀಲಿಕ್ಕಿದೆ, ಅದಕ್ಕೋಸ್ಕರ ನಾವು ರೆಡಿ ಆಗ್ತಿದ್ದೇವೆ. ಎಲ್ಲರೂ ನೋಡಿ ಆನಂದಿಸಿ.
ನನಗೆ ಹೊಟ್ಟೆ ಕಿಚ್ಚಾಗ್ತಾ ಉಂಟು, ನಾನ್ dance ಮಾಡ್ತಾ ಇಲ್ಲ ಅಂತ. ಆಯ್ತಾಯ್ತು, ನಾ ಅಲ್ಲಿಂದ ಬರ್ಬೇಕಲ್ಲ. ಎಲ್ಲ dance ರೆಡಿ ಆಗ್ತಿದ್ದಾರೆ. ಯಾವ dance? ನಿತ್ಯೋತ್ಸವ ದೇವಿಯಾ? ನಿಮ್ಗೆ dance ಉಂಟಾ?
ಯಾರಿಗೆ?
ನಿಮ್ಗೆ?
ಮಗಳಿಗೆ.
ನೀವು ಮೊನ್ನೆ ನೀವು ಕಾಣಿಸುದಿಲ್ಲಲ್ಲ ಯಾವಾಗ ನೋಡುವ ಇಲ್ಲಿ ಬಾಸಿಲ್ವಾ ನಿಮ್ದು?
ಅಲ್ಲಲ್ಲ, ಸಿಂಗಲ್ ಸಿಂಗಲ್.
ನಿಮ್ಮದು?
ಬಂದ್ರಿ ಬಂದ್ರಿ.
ಇಲ್ಲಿ ರಾಕೇಶ್ ಅವರು ವಿಡಿಯೋ ಕಾಲ್ ಮಾಡಿ ಫಂಕ್ಷನ್ ನೋಡ್ತಾ ಇದ್ರು.
ಹಾಯ್, ನೀವ್ ಯಾವೂರು?
ನಾವು ಬಿಜಾಪುರದವ್ರು ಕಣೆ.
ಇಲ್ಲೇನ್ ಬಂದಿದ್ದು?
ಇಲ್ಲಿ ಏನೋ ಸುಮ್ಮನೆ ಹಿಂಗೆ ಬಂದಿದ್ವಿ, ಏನೋ ಪ್ರೋಗ್ರಾಮ್ ಐತೆ ಅಂತಂದ್ರು ಬಂದಿದ್ವಿ.
ಹಾ, ಹುಡುಗ ನೋಡ್ಲಿ, ಹುಡುಗ ನೋಡುವ ಇವತ್ತೊಂದು.
ಮತ್ತೆ ನಂಗೊಂದು ಹುಡುಗಿ ಹುಡುಗ ಹುಡುಗ ಹಾಂ ಹಾಂ ಒಂದು ಪಸಂದ್ ಐತೆ, ಬರ್ತಂದಿದ್ದಾರೆ ನೋಡಕ್ಕೆ, ಈಗ ಹೋಗ್ಬೇಕು ನೋಡ್ಬೇಕು.
ಹಾ, ಹೌದಾ? ಹಾ, ಎಷ್ಟು ವರ್ಷ ಆಯ್ತು ನಿಮ್ಗೆ?
ಹಾಂ, ನನಗೆ 23.
23?
ಹಾಂ, ಹುಡುಗನಿಗೆ 26.
ಹುಡುಗಂಗೆ ಎಷ್ಟು ವಯಸ್ಸು ಇರ್ಬೇಕು? ಯಾವ ಊರು ಇರ್ಬೇಕು?
ಅವನು ಬಿಜಾಪುರದವರೇ ಬೇಕು ನನಗೆ.
ಇಲ್ಲಿ ಬಿಜಾಪುರ ಸಿಗ್ಬೋದಾ?
ಸಿಗ್ತಾರೆ ಸಿಗ್ತಾರೆ, ಭಾಳ ಮಂದಿ ಅದಾರೆ.
ಸಿಗ್ತಾರಾ? ಹೌದಾ?
ಹಾಂ,
ನಿಮ್ಗೆ 20 ವರ್ಷ 23 ವರ್ಷ ತರ ಕಾಣುದಿಲ್ಲ, 16 ವರ್ಷ.
ಇಲ್ಲ, 14 ವರ್ಷ ತನಕ ಕಾಣ್ತಿದ್ರಿ ಏನ್ರಿ?
ಹಾ ಹೌದು, ಇವತ್ತು ನೋಡುವ ಯಾರಾದ್ರೂ ಬೀಳ್ಬೋದು ನಿಮ್ಗೆ.
ಹಾಂ ಹಾಂ, ಬೀಳ್ತಾರೆ ಬೀಳ್ತಾರೆ.
dance ಅಂತ ಸ್ವಲ್ಪ ಮಾಡಿ ವಿಡಿಯೋ ಯಾರಾದ್ರೂ ಸಿಕ್ಬೋದು ಹುಡುಗರು. ಬಂದ್ರ ನಿಮ್ಮ ಯಜಮಾನ್ರು?
ಹ್ಞೂ ರೀ, ಬನ್ರಿ.
ಎಲ್ಲಿದ್ದಾರೆ?
ಇಲ್ಲಿ ಅದಾರೆ, ಬನ್ರಿ.
ಒಂದು ಆಚೆಗೆ ನೋಡಿ. ನೀವು ಬಿಜಾಪುರದವರಾ? ಹೇಗ್ ಸಿಕ್ಕಿದ್ರಿ ಇವ್ರಿಗೆ?
ಹ್ಞೂ, ಇವರು ಅಲ್ಲಿ ನಾನು ಕೆಲಸಕ್ಕೆ ಹೋಗ್ತಿದ್ದೆ, ಹಮಾಲಿ ಕೆಲಸಕ್ಕೆ.
ಇವ್ರಿಗೆ ಹೇಗ್ ಸಿಕ್ಕಿದ್ರಿ? ಹಾ
ಅಂದರೆ ಹಮಾಲಿ ಮಾಡುವಾಗ ವಾರ ಒಂದು ವಾರ ಎತ್ತಲಿಕ್ಕೆ ಆಗಲಿಲ್ಲ.
ಹಾ,
ಇವರು ಎತ್ತಲಿಕ್ಕೆ ಬಂದರೆ ಹೆಲ್ಪ್, ಅದೇ ಹೆಲ್ಪ್ ಮನೆ ಕರ್ಕೊಂಡು ಹೋದ್ರು.
ಹೌದಾ? ಒಳ್ಳೆ ಹುಡುಗಿ, ಚಂದ ಇದ್ದರು ಮಾತು.
ಹಾಡು ಬರ್ತಾರೆ.
ಯಾರು ಪ್ರಪೋಸ್ ಮಾಡಿದ್ದು?
ಪ್ರಪೋಸ್ ಅದೇ ನಾವೇ ಸೆಲೆಕ್ಟ್ ಮಾಡಿದ್ದು.
ಹೌದಾ? ತುಂಬಾ ನಾಚಿಕೆ ಸ್ವಲ್ಪ.
ಹೌದು, ತುಂಬ ನಾಚಿಕೆ ಜಾಸ್ತಿ.
ಒಂದ್ ಕಿಸ್ ಕೊಡಿ ಅಲ್ಲ. ಮದ್ವೆ ಯಾವಾಗ?
ಮದುವೆ ಫೆಬ್ರವರಿ 29ಕ್ಕೆ.
ಫೆಬ್ರವರಿ 29?
ಇಲ್ಲಪ್ಪ, ಮತ್ತೆ
ಹಾ, ಹನಿಮೂನ್ ಎಲ್ಲಿಗೆ ಅಂತ ಆಯ್ತು? ಹನಿಮೂನ್ ಎಲ್ಲಿ?
ನನ್ನ ಮನೆ ಆಗಲಿಲ್ಲ, ಇನ್ನು ಆಗ್ಬೇಕು.
ಅದೇ ಯಾವ ಊರು?
ಇದು ಅಂಡಮಾನ್.
ಅಂಡಮಾನ? ಓಕೆ, ಐಲ್ಯಾಂಡ್.
ನೆಕ್ಸ್ಟ್ ಇದು ಯಾವುದು ಶೂಟಿಂಗ್ ಉಂಟಲ್ಲಪ್ಪ ಮದುವೆಗಿಂತ ಮೊದಲೇ, ಎಂತ ಶೂಟಿಂಗ್ ಅದು?
ಯಾವ shooting? Pre wedding shoot.
Pre wedding shooting Malpe ಬೀಚಲ್ಲಿ.
ಹಾ, ಮೇಕಪ್ಪಿಗೆ ಯಾರು ಸಿಂಚನ ಬರ್ತಾರಾ?
ಮೇಕಪ್ ಸಿಂಚನ ಸಿಸ್ಟರ್ಸ್ ಅಲ್ಲಿ ಇದ್ದಾರೆ, ಅಸಿಸ್ಟೆಂಟ್ ಅವರು.
ಹೌದಾ?
ಮೇಕಪ್ ಸಿಂಚನಿಗೆ ಈಗ ಟೈಮ್ ಇಲ್ಲ, ಬಿಸಿ.
ಹಾ, ಬಿಸಿಯಾ?
ಹಾಂ,
ಸರಿ ಸರಿ, ಆಯ್ತು, ಬಾಯ್.
ಬಾಯ್ ಬಾಯ್.
ನಾವು ಏ ನವಮಿ ಅಲ್ಲೆಲ್ಲಿ ನಮ್ಮ ಅಜ್ಜಿ ಆಗಿದ್ದಾಳೆ. ಹಾ, ಅಜ್ಜಿ dance ಇವತ್ತು. ಹೌದು.
ನಮ್ದು ಹುಬ್ಳಿ ಬಿಜಾಪುರದವ್ರದ್ದು dance ಪ್ರಾಕ್ಟೀಸ್ ಆಗ್ತಾ ಇದೆ. ಈ ಏಜಲ್ಲೂ ಕೂಡ ಎಷ್ಟು ಹುಮ್ಮಸ್ ನೋಡಿ, ನಮಗೆಲ್ಲ ಇನ್ಸ್ಪಿರೇಷನ್ ಆಗ್ತಾರೆ ಇವರಿಬ್ರು. ನಮ್ಮ ಬಾಲಶಿವ ನೋಡಿ ರೆಡಿ ಆಗಿದ್ದಾನೆ, ಡಮರು ಎಲ್ಲ ಹಿಡ್ಕೊಂಡು. ಡಮರು ಸುಮ್ಮನೆ ಅಲ್ಲ, ಅದು ಜಮ್ಮು ಕಾಶ್ಮೀರದಿಂದ ತಂದಿದ್ದು. ಫ್ರೆಂಡ್ಸ್, dance ಎಲ್ಲ ಸ್ಟಾರ್ಟ್ ಆಗಿದೆ.
ಎಸ್.
ನಾನು ಮತ್ತೆ ನೀವು ವೆಯ್ಟ್ ಮಾಡ್ತಿರುವಂತಹ ಬಿಜಾಪುರ ಹುಡುಗಿಯ dance ಬಂದೇ ಬಿಟ್ಟು. ಬನ್ನಿ ನೋಡೋಣ ಹೇಗ್ ಮಾಡ್ತಾರೆ ಅಂತ.
ಇವರು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆದರೆ ಯೂಟ್ಯೂಬಲ್ಲಿ ಫುಲ್ ಸಾಂಗ್ ಹಾಕುವಾಗಿಲ್ಲಲ್ಲ, ಅದೇ ಬೇಜಾರು. ಯುವಾಂದು ಅಷ್ಟೇ ಫುಲ್ ಹಾಕುವಾಗಿಲ್ಲ. ತುಂಬ ಚೆನ್ನಾಗಾಗಿತ್ತು ಎಲ್ಲ ಡ್ಯಾನ್ಸ್ಗಳೆಲ್ಲ.
ಇವಾಗ ನೋಡಿ ನಮ್ಮ ಬಿಜಾಪುರದ ಹುಡುಗಿಯ ನಿಜವಾದ ಅವತಾರ.
63-64 ವರ್ಷ ಆಗಿರ್ಬೋದು ನೋಡಿ, ಎಷ್ಟು ಎನರ್ಜೆಟಿಕ್ ಅಲ್ವಾ. ನಮಗೆಲ್ಲ ಇವ್ರದ್ದು ನಿಜವಾಗ್ಲೂ ಇನ್ಸ್ಪಿರೇಷನ್. ಇವಾಗ ನವಮಿ dance. ಇಲ್ಲಿ ನೀವು ನೋಡ್ಬೋದು Shiva Parvati ಯರು. ನವಮಿ ನನ್ನ ಅಣ್ಣನ ಮಗಳು, ನನ್ನ ದೊಡ್ಡಮ್ಮನ ಮಗನ ಮಗಳು. ರೆಗ್ಯುಲರ್ ಆಗಿ ನೋಡ್ತಿರುವವರಿಗೆ ಗೊತ್ತಿರುತ್ತೆ. ಸುರೇಂದ್ರ ಅಣ್ಣ ಶಿವ ಮತ್ತೆ ಪಾರ್ವತಿ ಜೊತೆ ಫೋಟೋ ತೆಗೆಸ್ಕೊಂತಾ ಇದ್ದಾರೆ.
ಯಾವ್ದಲ್ಲಿ ಪ್ರೈಸ್? dance ಮಾಡಿದ್ದಕ್ಕೆ ಸ್ಮರಣಿಕೆ.
dance. ಎಸ್, ನಾವು ಹೊರಟ್ವಿ ಅಲ್ಲಿಂದ. dance ಎಲ್ಲ ಆಗ್ತಾ ಇದೆ ಇನ್ನೂ. ತೋಟಕ್ಕೆ ಬಂದ್ವಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ ರಾತ್ರಿ ಎಲ್ಲ ಮಲ್ಕೊಂಡು ಮತ್ತೆ ಬೆಳಿಗ್ಗೆ 3 ಗಂಟೆ ಹಾಗೆ ನಾವು ತೋಟದಿಂದ ಗೋವಾಕ್ಕೆ ಹೊರಡ್ತೀವಿ. ರಾತ್ರಿ ಮಲಗ್ದವರು ಅದೇ ನೈಟ್ ಡ್ರೆಸ್ಸಲ್ಲೇ ಬೆಳಿಗ್ಗೆ ಹೊರಡ್ಕೊಂಡು ಬಂದಿದ್ದು. ಸಂತೋಷ್ ಮತ್ತು ಸಂತೋಷ್ ಫ್ರೆಂಡ್ ಇದ್ದಾರೆ, ಅವರು ಡ್ರೈವಿಂಗ್ ಮಾಡ್ತಾರೆ. ನಾನು ಒಳ್ಳೆ ಮಾಡಿ ಹಿಂದೆ ಮಲ್ಕೊಂಡಿದ್ದು ಸೀಟಲ್ಲಿ, ಯಾರೂ ಇಲ್ಲಲ್ಲ ಹಿಂದೆ, ನಾನೊಬ್ಬಳೇ ಇದ್ದಿದ್ದು. ಸೊ ಹಾಗೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.